ನೋಡಿ, ಅವರೀಗ ಎಂತ ಪರಿಸ್ಥಿತಿ ಆಗಿದೆ. ಜಾಲಿಯಲ್ಲಿ ಒಂದು ತಾರಾಯಿ ಬಿಡುವ ನಮಗೆ ಈಗ ಕಟ್ಟು ಕೊಟ್ಟಿದ್ದಾರೆ ಒಂದು.
ಧನರಾಜ್ ಬಿರುವ
ಓ ನಮ್ಮ ಏನು ನಾಳೆ ಬರ್ತೀನಿ.
ಬಲ.
ಹಾಯ್, ಹಲೋ, ನಮಸ್ತೆ. ಧನು ಬಿರುವಾಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇಲ್ಲಿ ನಮ್ಮ ಕಡೆ ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಒಂದು ಗೇಮ್ಸ್ ಎಲ್ಲ ನಡೀತಾ ಇದೆ, ಅಲ್ಲಿಗೆ ಹೋಗಿ ಬರುವ ಬನ್ನಿ. ಅಲ್ಲಿ ಹೋಗಿ ನಿಮಗೆ ಸಿಗ್ತೇನೆ. ಸಬ್ಸ್ಕ್ರೈಬ್ ಮಾಡಿ ಧನು ಬಿರುವಾಸ್ ಯೂಟ್ಯೂಬ್ ಚಾನಲನ್ನು. ಓಕೆ, ನಾವೀಗ ಪಂಜಿಕಲ್ಲಿಗೆ ಹೋಗ್ತಾ ಇದ್ದೇವೆ. ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಅಲ್ಲಿ ನಮಗೆ ಎಲ್ಲ ಆಟೋಟ ಸ್ಪರ್ಧೆಗಳುಂಟು. ಬನ್ನಿ ಹೋಗುವ. ಈಗ ನಾವು ಫ್ರೆಂಡ್ನ ಕಾರಲ್ಲಿ ಹೋಗ್ತಾ ಇದ್ದೇವೆ. ಹಾಯ್, ನಮಸ್ತೆ. Hi hi.
Sujith ಒರನ ಬರ್ತಾರೆ. ಸುಜಿತ್ ಮೂಜೆ
ಬಾಟ್ಲಿಗೆ ನೀರು ತುಂಬಿಸುವುದು.
ಮೂಜೆ ಬಲು ಮೂಜೆ ಬಲು ಕ್ಲಾಸ್ ಕ್ಲಾಸ್ ಬರ್ಲೆ ಮೂಜೆ ಬಲ ಬರ್ತೀನಿ. ಎಡ್ಡೆ ಫೈಟ್ ಒಂದು ಮೂಜನಕ್ಕೆ. ಕ್ಲಾಸ್ ಬರ್ಲೆ, ಕ್ಲಾಸ್ ಬರ್ಲೆ. ಕಮಾನ್ ಕಮಾನ್.
ಮಹಿಳೆಯರ ಗೇಮ್ಸ್ ಪಿಕ್ಕಿಂಗ್ ಮೂಲು ಸ್ಟೇಜ್ ಎದುರು ನಡೆದೊಂದು.
ಹಾ, ನಿಕ್ಲಿಗೆ
ಪ್ರೈಸ್ ಬೋರ್ಡ್ ಅಂತ ನಿಕ್ಲಿಗೆ.
Line touch and out.
ಬಾಟ್ಲಿಗೆ ನೀರು ತುಂಬಿಸುವುದು ಒಂದರಿಂದ ಐದು.
Line touch, line touch, line touch and out.
Second.
Stop, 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 out, out.
ಹರಿ ಓಂ. ದಿನಾಂಕ
ಅಡ್ಡೆ ಕೈವ.
ಅಡ್ಡೆ ಕೈವ ಬನಂದಲ್ಲಿ ಸಂದೀಪ್.
ಜಾಲಿಯಲ್ಲಿ ಒಂದು ತಾರಾಯಿ ಬಿಡುವ ನಾವು.
ತಾರಾಯಿ ಬಿಡುವ ಕಾರ್ಯಕ್ರಮದಲ್ಲಿ ಈಗ ಬಿರುವ
ನಾವು ಜಾಲಿಯಲ್ಲಿ ಒಂದು ತಾರಾಯಿ ಬಿಡುವ. ನಮಗೆ ಈಗ ಕಟ್ಟು ಕೊಟ್ಟಿದ್ದಾರೆ ಒಂದು.
ಬಹಳ
ಎರಡು ತಾರಾಯಿ ಉಂಟು ಇದರಲ್ಲಿ, ದೊಡ್ಡ ದೊಡ್ಡದು.
ಎರಡು ಕಪ್ಪಿನ ತೊಟ್ಟೆಯಲ್ಲಿ ಅದು ಮೀನ ತಾರಾಯ ಒಂದು ಅಂದಾಜಾಗ್ತಿಲ್ಲ.
ನೋಡಿ. ದೊಡ್ಡ ದೊಡ್ಡದು ನೋಡಿ.
ಸ್ಟೇಜ್ ಎದುರು ಬೇಗ ಬರುವುದು.
ಅತ್ಯುತ್ತಮವಾದ ತಾರೆ.
ನಮಗೆ ಈಗ ಕಜಿಪಿಗೆ ತಾರಾಯಿ ಕೊಂಡೋಗ್ಲಿಕ್ಕೆ ಉಂಟು. ಒಂದ ನಾವು ಕೊಂಡೋಗ್ತೇವೆ, ಇಲ್ಲದ್ರೆ ಅವರು ಕೊಂಡೋಗ್ತಾರೆ ಮನೆಗೆ.
ಅಭಿಯವರ ತಾರೈ ನೋಡುವುದು ಕೈಯಲ್ಲಿ ದೊಡ್ಡ ಮಾಂಜಿ ಮೀನು ಇಟ್ಕೊಂಡಾಗ ಇಟ್ಕೊಂಡಿದ್ದಾರೆ.
ಕೊಕ್ಕಡೆ ಜಾಲಿಡ್ ಕಟ್ಟು ಕೊಕ್ಕಡೆ. ಓ ನಮ್ಮ ಏನು ನಾಳೆ ಬರ್ತೀನಿ. ತೋಲೆ. ಹೌದು, ನೋಡಿ ನಮಗೆ ಈಗ ಒಂದು ತಾರೆ ಸಿಕ್ಕಿದೆ ಸಂದೀಪ್ ಅವರಿಗೆ. ಒಂದು ಈಗ ಒಂದು ಕೆಜಿ ಮೀನು ಕೊಂಡೋಗ್ಬೇಕು. ಮೀನು ಕೊಂಡೋಗಿ ತಾರೆ ಹಾಕಿ ನಾವು ಪುಲಿ ಮಿಂಚು ಮಾಡ್ತೇವೆ.
ಪುಲಿ ಮಿಂಚು ಮಾಡುವ.
ಪುಲಿ ಮಿಂಚು ಆಪುಜೆ ತಾರೆ ಮಾಡಿ ಪುಲಿ ಮಿಂಚು.
ತಾರಾಯಿ ಸುಕ್ಕ ಮಲ್ಪುಗ. ಆ, ರವಿ ಅಣ್ಣ ನಮ್ಮೊಂದಿಗೆ, ನಮ್ಮ ಭಟ್ರಾಡಿಯ ರವಿ ಅಣ್ಣ ಕೂಡ ಆಗಮಿಸಿದ್ದಾರೆ, ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ.
ಹೊಸತು ಹೊಸದು. ಅಲ್ಲ, ಏನ್ ಲಾಭ? ಬಲೆ, ಬಲೆ. ತಿನ್ಲಿ- ನಮಗೆ ತಿನ್ಲಿಕ್ಕೆ ತಾರೆ ಸಿಕ್ಕಿದ್ರೆ ಆಯ್ತು. ನೋಡಿ ಬನ್ನಿ.
ಜೋಕುಲಾಲ್ ಬೇರ್ಲೆತ್ತಿನ ಬರಡು ಬಾಟ್ಲಿಗೆ ನೀರು ತುಂಬಿಸುವುದು.
ಬೇಗ ಈ ತಾರಾಯಿ ಕಟ್ಟಿ ನಾವು ಬಾಟ್ಲಿಗೆ ನೀರು ತುಂಬಿಸಿ ಹೋಗುವ ಬನ್ನಿ.
ಹೋಗುವ.
ಸರ್ಕಲ್ ಸರಿ ಉಂಟು, ಸರ್ಕಲ್ ಸರಿ ಉಂಟು.
ಮೊದಲನೇ ಹೊಡೆತ.
ಏ, ಅವಳದ್ದು ಹೋಯ್ತಾ ಅಂತ ಅಣ್ಣ, ಮೀನು ತರ್ಲಿಕ್ಕೆ ಹೇಳಿದ್ದೇನೆ ಮನೆಯಲ್ಲಿ, ಒಂದಾದ್ರೂ ಇರ್ಲಿ.
ಆಯ್ತು.
ಹಾಂಡ?
ಸ- ಸಮಕ್ಕೆ ಸಮ ಆಗಿದೆ.
ಹಾ, ಒಂದು ಸರಿಗೆ ಆಯ್ತು ನಮ್ಗೆ.
ತೆಂಗಿನಕಾಯಿ ಒಡೆಯುವ
ಒಂದು ತಾರೆ ನಮಗೆ ಇರ್ಲಿ, ಒಂದು ತಾರೆ ನಾವು ಒಂದು
ಗೇಮ್ಸ್ ರೂಲ್ಸ್ ನಿಖಿಲ್ ಬುಕ್
ಅಲ್ಲ, ಆ, ಸಮ ಸಮ, ನಿನ್ನ ಸಮ ಸಮ, ತಾರೆ ಯಾವ ಮುಟ್ಬೇಕು, ತಾರೆ ಮಾರು ಜಾಲಿಗೆ ಮುಟ್ಬೇಕು. ನಮಗಾಯಿ ಒಂದು
ತಾರಾಯಿಗಾಗಿ ಪರದಾಟ.
ಬಲೆ, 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 ಬಲೆ. ಯಾವ ಮುಟ್ಬೇಕು?
ನಿನ್ನ ಬರ್ಪ.
ನೋಡಿ, ನನ್ನ ತರ ಈಗ ಅವರು ಮುಟ್ತಾ ಇದ್ದಾರೆ ನೋಡಿ.
ಅಲ್ಲಿ ಮುಂಡ ಮುಚ್ಚೆ ಇದೆ.
ಸಮ ಸಮ ನೋಡಿ, ಸಮಕ್ಕಾಗಿದೆ.
ಸಮದಲ್ಲಿ ಆಗಿದೆ, ಸಮದಲ್ಲಿ.
ಒಂದು ಕೆಜಿ ಕೋರಿ ಕೊಂಡೋಗ್ತೇವೆ ನಾವು ಈಗ, ಅದಕ್ಕೆ ಸುಕ್ಕ ಮಾಡ್ತೇವೆ ನೋಡಿ.
ಬರಿಕ್ ಬಲ್ಲ ಸಾವು.
ನೀನು ಆಚೆ ಹೋಗು ಮಾರ್ರೆ.
ಸಮ ಸಮ ಆಗಿದೆ, ಹಣ್ಣುಗಾಯಿ ನೀರುಗಾಯಿ ಆಗಿದೆ.
ನೋಡಿ.
ನಿಜವಾಗಿ ಹೇಳ್ಬೇಕಾದ್ರೆ ಇವರಿಗೆ ಸರಿಯಾಗಿ ಕಟ್ಟಲಿಕ್ಕೆ ಬರುದಿಲ್ಲ. ನಾನು ಕೂಡ ಕಟ್ಟಿದೆ, ಒಂದು ಗೆಂದಿದೆ, ಮತ್ತೆ ಸೋತಿದೆ.
ನಾವು ಪೊಕ್ಕಡನ್ನು ಕಟ್ಟಲಿಕ್ಕೆ ಬಂದದ್ದು, ಆದ್ರೂ ಸಹ ಪರವಾಗಿಲ್ಲ, ನೋಡ್ಲಿಕ್ಕೆ ತಾರಾಯಿ ತಿನ್ಲಿಕ್ಕೆ ಮತ್ತು ಒಂದು ಕೆಜಿ ಕೋರಿಗೆ ಸುಕ್ಕಕ್ಕೆ ಆಗ್ತದೆ ಅಂತ ನೋಡಿ ಕಟ್ಟಿದ್ದೇವೆ.
ನೋಡ, ನನ್ಗೊಂದು ಪೀಸ್ ಕೊಡಿ ಮಾರೆ.
ನೋಡಿ, ಅವರಿಗೆ ಒಂದು ಪೀಸ್ ಕೊಡಿ. ಹಾ, ನಿಮಗೆ ಬೇಕಾ?
ನಿಂಗುದೆ ಮಾರೆ, ನಮಗೆ ವಿಡಿಯೋಗ್ರಾಫರ್ಗೆ ಎಂತ ಇಲ್ಲ. ನೋಡಿ, ನಾವು ಕೂಡ ಒಂದು ತೆಂಗಿನಕಾಯಿಯನ್ನು ತಿನ್ನುವ ಹೋಗುವ. Let's go.
ತಾರಾಯಿ ತರ್ತೇವೆ, ಮತ್ತೆ ನಾವು ಒಂದು ಕೆಜಿ ಕೋರಿ ಸಹ ತರ್ತೇವೆ.
ಬಾಯ್.
ನೋಡಿ, ಅವರೀಗ ಎಂತ ಪರಿಸ್ಥಿತಿ ಆಗಿದೆ. ಸಿಕ್ಕಿದ ತಾರಾಯಿ ಅವರ ಹತ್ರ ಕೊಟ್ಟಿದ್ದೇವೆ, ಅವರು ಇಟ್ಕೊಳ್ತಾ ಇದ್ದಾರೆ ನೋಡಿ. ನೋಡಿ, ನಮ್ದು ತಾರಾಯಿ ಅಲ್ಲೇ ಉಳಿದಿತ್ತು, ಈಗ ತ- ಇಟ್ಕೊಂಡು ಬರ್ತಾ ಇದ್ದಾರೆ.
ಆಯ್ತು.
ಮೀನ್ ಕೊನಪ್ಪನೆ.
ತಾರ ಈಗ ಪೂರ ಇಜಿರಲ್ಲ ವಾರ.
ಎಂತ ಪರಿಸ್ಥಿತಿ, ಎಂತ ಪರಿಸ್ಥಿತಿ, ಎಂತ ಆಹಾ, ಎಂತ ಮಕ್ಕಳಿಗೆ ಜನ್ಮ ಮಕ್ಕಳನ್ನು ಜನ್ಮ ಕೊಟ್ಟೆ.
ಕೆಟ್ಟ ಸಾರು ಫುಲ್ಪನೆ ಆಗಿದೆ ಅಂತ ಇನ್ನೊಮ್ಮೆ ನಾವು ತಗೊಂಡೆವು ಊಟ. ಮತ್ತೆ ಇನ್ನೊಮ್ಮೆ ತಗೊಂಡು ನಾವು ಊಟ ಮಾಡ್ತಾ ಇದ್ದಾರೆ. ಇವರಿಗೆ ಕೆಟ್ಟಿ ಸಾರು ಮುಗಿದಿದೆ ಅಂತ ಟೊಮೆಟೊ ಸಾರು ಮತ್ತೆ ಕೊಟ್ಟರು. ಆ, ಇವರಿಗೆ ನೋಡಿ, ಇವರಿಗೆ ಟೊಮೆಟೊ ಸಾರು ಆಯ್ತು. ನಿಮಗೆ ಚಿಲ್ಲಿ ತಗೊಂಡ್ರೆ ಒಂದು ಬೆನಿಫಿಟ್ ಏನಂದ್ರೆ, ಅದು ಅದರಲ್ಲಿ ಕಬಾಬ್ ತಿನ್ಬೇಕಂತಿಲ್ಲ. ಯಾಕಂದ್ರೆ ಅದರಲ್ಲಿ ಕಬಾಬ್ ಮಾಡಿ ಮತ್ತೆ ಚಿಲ್ಲಿ ಮಾಡುದು. ಇವರಿಗೆ ಎಲ್ಲ ಎಲು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಎಲುಯಾ ಟೆನ್ಷನ್ ಮಾಡಲಿ, ಅವರು ಕಡಿಮೆ ಮಾಡ್ತಾರೆ ನಿಮಗೆ ಎಲು ಇದ್ದು ಲೆಸ್ ಮಾಡುವುದು.
ಬೋದು ಕುಲೋನ್ಗಪ್ಪ ಒಂಜಿ ಸೆಲ್ಫಿ ತೆಪ್ಪು, ಸೆಲ್ಫಿ ತೆಪ್ಪು, ಸೆಲ್ಫಿ.
ಸೆಲ್ಫಿಯಾ? ಈಗ ನಾವು ರಾಯಿಗೆ ಬಂದಿದ್ದೇವೆ. ರಾಯಿಯಲ್ಲಿ ಪ್ರೋಗ್ರಾಮ್ ಆಗ್ತಾ ಉಂಟು, ಅಲ್ಲಿಗೆ ಬಂದಿದ್ದೇವೆ, ಬನ್ನಿ.
ಬಲ ಅರ್ಧ ತಿಂತಿನ ಐಸ್ ಕ್ರೀಮ್ ಕೂಡ ಉಲಾಯ್ದಿದ್ದು ತಿನ್ಪುನಂಚಿನ ಪ್ರತಿಭೆನು ನಿಕುಲು ವಾಲಂಡಲ ತೂತಾರ.
ಸರಿ ಮಾಡಿದ್ದೆ ಸಾ ಅವ್ರು ತಿನ್ಕೊಂಡು ಶೈಲಿ ಬೇಕು ಅದೇ ಅವಕಾಶ ಉಂಟು. ವಾಲಿಬಾಲ್ ಮ್ಯಾಚ್ ಆಗ್ತಾ ಉಂಟು. ಈಗ ನಾವು ಅಲ್ಲಿ ಸ್ಟೇಜ್ ಹತ್ರ ಹೋಗುವ. ಓಕೆ.
ಇತ್ತೆ ವಿಡಿಯೋ ಕರೆಕ್ಟ್ ಚೆಂಡ ಒಂತೆ ಬೊಲ್ದು.
ಇದು.
ಅಪಗ ಪ್ರಿನ್ಸಿಪಾಲ್ ಪನ್ನ ಒಪ್ಪಲ್ಲೆದೊಂದು ಬರ್ಪುನ ಹುಡುಗಿ ದಾದ ಮಲ್ಪೆ ಐತ ಒಟ್ಟುಗು ಹಾಸ್ಯದೊಟ್ಟುಗು ಎಂಚ ಪ್ರಾರ್ಥನಾ ಪೋಪುನದು ಪನ್ಪುನನೆ ಇಂತ ಹಾಸ್ಯ ಪ್ರಾರ್ಥನಾ ಐತೆ. ನಿಕಲ ಎದುರು ಕಲಾಶ್ರೀ ಕುಡ್ಲ ಅಭಿನಯದ ಕುಜಲ್ದ ಕುಲ್ಲರಿ ಬೆಸ್ಟ್ ಆಫ್ ಸೇರ್ಪಡಿ. ಹರಿ ಓಂ, ಹರಿ ಓಂ.
ಎರಡು ಮಾರ.